Hello friends, welcome to my channel. ನಿಮಗೆ ನನ್ನ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಎಸ್, ತುಂಬ ಜನ ಹೆಣ್ಮಕ್ಳು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತಾರೆ, ಬಟ್ ಅವ್ರಿಗೆ ನಿಲ್ತಾ ಇರೋದಿಲ್ಲ, ಕನ್ಫರ್ಮ್ ಆಗ್ತಿರೋದಿಲ್ಲ, ತುಂಬಾ ಡಿಸಪಾಯಿಂಟ್ ಆಗ್ತಿರ್ತಾರೆ. ಸೊ ಅಂಥವ್ರಿಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ, ಹೇಗೆ ಬೇಗನೆ ನೀವು ಪ್ರೆಗ್ನೆನ್ಸಿ ಆಗಲಿಕ್ಕೆ ಟ್ರೈ ಮಾಡ್ಬೋದು ಅಂತೇಳಿ ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಈ ಟಿಪ್ಸ್ ಯೂಸ್ ಆಯಿತು ಅಂದರೆ ಒಂದು ಲೈಕ್ ಕೂಡ ಮಾಡಿ. ಮೊದಲನೇದು ಓವ್ಯುಲೇಷನ್ ಡೇ. ಏನಿದು ಓವ್ಯುಲೇಷನ್ ಡೇ? ಓವ್ಯುಲೇಷನ್ ಡೇ ಅಂತ ಅಂದರೆ ನಿಮ್ಮ ಓವರಿಯಿಂದ ಎಗ್ ರಿಲೀಸ್ ಆಗಿ ಸ್ಪರ್ಮ್ಗೆ ವೆಯ್ಟ್ ಮಾಡ್ತಿರುತ್ತೆ. ಈ ಸಮಯದಲ್ಲಿ ಗಂಡ ಹೆಂಡತಿ ಸೇರಿದ್ರೆ ಪ್ರೆಗ್ನೆನ್ಸಿ ನಿಲ್ಲುತ್ತೆ. ಯಾವಾಗ ಓವ್ಯುಲೇಷನ್ ಆಗುತ್ತೆ ಅಂತ ನಮಗೆ ತಿಳ್ಕೊಳ್ಳೋದು ಅಂತಂದರೆ, ನಾರ್ಮಲ್ ಸೈಕಲ್ ಇರೋರಿಗಾದರೆ, ಅಂದರೆ 28 to 30 days cycle ಇರೋರಿಗಾದರೆ 10 to 16 ಡೇಸ್ಗೆ ಓವ್ಯುಲೇಷನ್ ಆಗುತ್ತೆ. ಆಗ ನೀವು ಗಂಡ ಹೆಂಡತಿ 10 to 16 ಡೇಸ್ವರೆಗೂ ಡೇ ಬೈ ಡೇ ಇಂಟರ್ ಕೋರ್ಸ್ನ ಇಟ್ಕೊಳ್ಬೇಕಾಗತ್ತೆ. ನೀವು ಡೇ ಬೈ ಡೇ ಇಂಟರ್ ಕೋರ್ಸ್ನ ಇಟ್ಕೊಂಡಾಗ ನಿಮ್ಮ ಹಸ್ಬೆಂಡ್ನ ವೀರ್ಯಾಣು ಸಂಖ್ಯೆ ಕೂಡ ಹೆಚ್ಚಾಗತ್ತೆ. ನೀವು ಒಂದು ಸರಿ ಇಂಟರ್ ಕೋರ್ಸ್ ಮಾಡಿದ್ರೆ ಸ್ಪರ್ಮು 12 to 18 ಅವರ್ಸ್ವರೆಗೂ ಅಷ್ಟೇ ಜೀವಂತವಾಗಿರುತ್ತೆ. ಸೊ ಆದ್ದರಿಂದ ಡೇ ಬೈ ಡೇ ನೀವು ದಾಂಪತ್ಯವನ್ನು ಇಟ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇ ಟಿಪ್ ಏನು ಅಂತಂದರೆ, ನೀವು ಗಂಡ ಹೆಂಡತಿ ಇಂಟರ್ ಕೋರ್ಸ್ ಮಾಡಿದ ತಕ್ಷಣ ಹೆಂಗಸರು ಯಾವುದೇ ಕಾರಣಕ್ಕೂ ಮಲಗಿರುವ ಜಾಗದಿಂದ ಎದ್ದೊಳಬಾರ್ದು ಮತ್ತು ವಾಶ್ರೂಮ್ನು ಕೂಡ ಬಳಸಬಾರ್ದು. ಯಾಕೆಂತಂದರೆ ದಾಂಪತ್ಯ ನಡೆದ ತಕ್ಷಣ ನೀವು ಎದ್ದರೆ ವೀರ್ಯ ಹೊರಗೆ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ನಿಮಗೆ ಪ್ರೆಗ್ನೆನ್ಸಿ ನಿಲ್ಲಕ್ಕೆ ಪರ್ಸಂಟೇಜು ತುಂಬಾ ಕಡಿಮೆ ಆಗುತ್ತೆ. ಸೊ ಆದ್ದರಿಂದ ಆ ತಪ್ಪನ್ನು ಮಾಡಬೇಡಿ. ನೀವು ಮಲಗಿರೋ ಜಾಗದಲ್ಲೇ 5 ನಿಮಿಷ leg off the wall, ನಾನು ಇಲ್ಲಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಈ ರೀತಿ ಮಾಡೋದ್ರಿಂದ ವೀರ್ಯ ನಿಮ್ಮ ಫೆಲೋಪಿಯನ್ ಟ್ಯೂಬ್ನ ಬೇಗನೆ ರೀಚ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಆಲ್ರೆಡಿ ನಿಮ್ಮ ಓವರಿಯಿಂದ ರಿಲೀಸ್ ಆಗಿರುವಂತಹ ಎಗ್ ಫೆಲೋಪಿಯನ್ ಟ್ಯೂಬ್ನಲ್ಲಿ ವೆಯ್ಟ್ ಮಾಡ್ತಾ ಇರುತ್ತೆ ಸ್ಪರ್ಮ್ನ ಮೀಟ್ ಮಾಡಲಿಕ್ಕೆ. ಸೊ ಆದ್ದರಿಂದ ಈ ಪೊಸಿಷನಲ್ಲಿ ನೀವು ಮಲ್ಕೊಳ್ಳೋದ್ರಿಂದ ನಿಮಗೆ ಸ್ಪರ್ಮು ಬೇಗನೆ ಎಗ್ನ ರೀಚ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನೀವು ದಾಂಪತ್ಯವನ್ನು ಇಟ್ಟುಕೊಂಡಾಗ ನೀವು ನಿಮ್ಮ ಬಲಭಾಗದಲ್ಲಿ 10 ನಿಮಿಷ ಮತ್ತು ಎಡಭಾಗದಲ್ಲಿ 10 ನಿಮಿಷ ತಿರುಗಿ ಮಲಗಿಕೊಳ್ಳಬೇಕಾಗತ್ತೆ. ಯಾಕೆಂದರೆ ನಮ್ಮ ಓವರೀಸಿಂದ ಒಂದು ತಿಂಗಳು ಲೆಫ್ಟಲ್ಲಿ, ಒಂದು ತಿಂಗಳು ರೈಟಲ್ಲಿ ಎಗ್ ರಿಲೀಸ್ ಆಗ್ತಿರತ್ತೆ. ನಮಗೆ ಯಾವ ಕಡೆ ಎಗ್ ರಿಲೀಸ್ ಆಗಿದೆ ಅಂತ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇರೋದು ಫಾಲಿಕಲ್ಸ್ ಸ್ಟಡಿ ಮಾಡಿದಾಗ ಮಾತ್ರನೇ. ಸೊ ನಾವೇನು ಸ್ಕ್ಯಾನ್ ಮಾಡಿಸಿಲ್ಲ ಅಂತ ಹೇಳಿದಾಗ ನಾವು ಎರಡೂ ಕಡೆ 10-10 ನಿಮಿಷ ತಿರುಗಿ ಮಲ್ಕೊಂಡ್ರೆ ನಿಮ್ಮ ಸ್ಪರ್ಮು ಬೇಗನೆ ಎಗ್ನ ರೀಚ್ ಆಗಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಏನಂತ ಹೇಳಿದ್ರೆ, ಇಂಟರ್ ಕೋರ್ಸ್ ಮಾಡುವಾಗ ಸೊಂಟದ ಕೆಳಗಡೆ ಪಿಲ್ಲೋವನ್ನು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂತಂದರೆ ಇಂಟರ್ ಕೋರ್ಸ್ ಮಾಡಿದಾಗ ವೀರ್ಯ ಹೊರಬರದಂತೆ ಇದು ತಡೆಯುತ್ತೆ ಮತ್ತು ಗರ್ಭಕಂಠವನ್ನು ಬೇಗನೆ ತಲುಪೋದಕ್ಕೆ ಹೆಲ್ಪ್ ಮಾಡುತ್ತೆ.
ಇನ್ನು ಯಾರು ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಅವರು ನಿಮ್ಮ ಲೈಫ್ ಸ್ಟೈಲ್ನ ಹೆಲ್ತಿಯಾಗಿ ಇಟ್ಕೊಳ್ಳಿ. ಯಾವುದೇ ಜಂಕ್ ಫುಡ್ ಬೇಡ, ಹೊರಗಡೆ ಫುಡ್ ಬೇಡ, ನಿಮ್ಮ ವೆಯ್ಟ್ನ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ. ಇನ್ನು ಟಿಪ್ ನಂಬರ್ 6 ಏನು ಅಂತ ಹೇಳಿದ್ರೆ ಫೋಲಿಕ್ ಆ್ಯಸಿಡ್ ಸಪ್ಲಿಮೆಂಟ್ಸ್. ನೀವು ಗರ್ಭ ಧರಿಸೋದಕ್ಕೆ ತೀರ್ಮಾನ ಮಾಡಿದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಫೋಲಿಕಲ್ ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಇಲ್ಲ ಅಟ್ಲೀಸ್ಟ್ ನೀವು ಟ್ಯಾಬ್ಲೆಟ್ಸ್ ತಗೊಳ್ತಿಲ್ಲ ಅಂತ ಹೇಳೋದಾದರೆ ಒಂದು ಫೋಲಿಕ್ ರಿಚ್ ಇರುವಂತಹ ಫುಡ್ಡನ್ನಾದರೂ ತೊಗೊಳ್ಬೋದು. ಲೈಕ್ ತರಕಾರಿಗಳು, ಧಾನ್ಯಗಳು, ಸಿಟ್ರಸ್ ಹಣ್ಣುಗಳು, ಮೊಟ್ಟೆ, ಪಾಲಕು, ಬೀನ್ಸು, ಬಟಾಣಿ, ಕಿತ್ತಳೆ ಇಂತಹ ಫುಡ್ಡನ್ನು ನೀವು ಹೆಚ್ಚಾಗಿ ತಗೊಳ್ಬೋದು. ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ಪ್ರೆಗ್ನೆನ್ಸಿಯನ್ನು ಸಕ್ಸಸ್ಫುಲ್ಲಾಗಿ ನಿಲ್ಲಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನಿಮಗೆ ಮುಂದೆ ಹುಟ್ಟುವಂತಹ ಮಗುವಿಗೆ ಯಾವುದೇ ರೀತಿ ಅಬ್ನಾರ್ಮಲಿಟೀಸ್ ಇಲ್ಲದೆ ಆರೋಗ್ಯವಾಗಿ ಹುಟ್ಟಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಲಾಸ್ಟ್ ವಿಡಿಯೋನಲ್ಲಿ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಲಿಕ್ಕೆ ಮುಂಚೆನೇ ನಿಮಗೆ ಯಾವ ರೀತಿ ಸಿಂಟಮ್ಸ್ಗಳೆಲ್ಲ ಕಾಣಿಸ್ಕೊಳ್ಬೋದು ಅಂತೇಳಿ ಒಂದು ವಿಡಿಯೋನ ಮಾಡಿದ್ದೆ. ಸೊ ಆ ವಿಡಿಯೋನ ಇನ್ನೂ ಯಾರಾದರೂ ವಾಚ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ವಾಚ್ ಮಾಡಿ. ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Thank you.